Hi friends, welcome back to my channel ನೇತ್ರಾ Tumkur. ನನ್ನ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಇವತ್ತು ಏನಪ್ಪ ಅಂದರೆ ಹದಿಮೂರನೇ ತಾರೀಕು ಗುರುವಾರ ದೇವರಾಯನದುರ್ಗ ತುಮಕೂರಿನ ಸುಪ್ರಸಿದ್ಧ ಪ್ರವಾಸಿ ತಾಣ ಅಂತಲೇ ಹೇಳ್ಬೋದು, ಅತಿ ದೊಡ್ಡ ಕಾಡು ಅಂತಲೇ ಹೇಳ್ಬೋದು. ಸೊ ಈ ದಿನ ಇಲ್ಲಿ ರಥೋತ್ಸವ ಇದೆ. ಸೊ ಹಾಗಾಗಿ ನಾವು ಹೋಗೋಣ ಅಂತೇಳಿ ಮನೆಯಿಂದ ಹೊರಟು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾಮಚಿಲುಮೆಗೆ ಹತ್ತಿರದ ಅಲ್ಲಿ ಇದ್ದೀವಿ ನಾವು. ಸೊ ಇವತ್ತಿನ ವಿಡಿಯೋ ಫುಲ್ ದೇವಸ್ಥಾನದ ಹತ್ರ ಏನೇನು ಅಂದರೆ ಫೋಟೋಸ್ ತೆಕ್ಕೊಂಡಿರೋದು, ಅದು ವಿಡಿಯೋ ಮಾಡ್ಕೊಂಡಿರೋದು, ಅದನ್ನು ಕಂಪ್ಲೀಟಲ್ಲಿ ಹೇಳಿ ತೋರಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ತುಂಬಾ ತಂಪಾದ ವಾತಾವರಣ ಅಂತಲೇ ಹೇಳ್ಬೋದು. ತುಮಕೂರಲ್ಲಿ ಈ ಥರ ವಾತಾವರಣ ಎಲ್ಲೂ ಕೂಡ ಸಿಕ್ಕೋದಿಲ್ಲ. ಸೊ ಹಾಗಾಗಿ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ಸ್ ಮಾಡಿ, ಯಾರೆಲ್ಲ ತುಮಕೂರವರು ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಇನ್ನೇನು ಹತ್ತಿರಕ್ಕೆ ಬಂದ್ವಿ ನೋಡಿ, ತುಂಬ ಟರ್ನಿಂಗ್ ಇದು. ಇದು ಬಂದು ದೇವರಾಯನದುರ್ಗ ಮೇಲಕ್ಕೆ ಹೋಗುವಂತಹ ರಸ್ತೆ. ನಾನು ಹಿಂದೆ ಕೂತ್ಕೊಂಡು ವಿಡಿಯೋ ಮಾಡ್ಕೊತಿದ್ದೆ, ನನ್ನ ಮಗಳು ಮಲಗ್ಬಿಟ್ಟಿದ್ಲು. ಸೊ ಬೆಳಗ್ಗೆ ಸ್ಕೂಲ್ಗೆ ಹೋಗಿ ಬಂದಳು ಎರಡು ಗಂಟೆಗೆ. ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮಧ್ಯಾಹ್ನ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಅವಳು ನಿದ್ದೆಗೆ ತಡೆಯೋದಿಲ್ಲ, ಗಾಳಿ ಗಾಡೀಲಿ ಹೋಗಬೇಕಾದ್ರೆ ತುಂಬಾ ಗಾಳಿ ಬರ್ತಾ ಇರುತ್ತಲ್ಲ, ಸೊ ಹಾಗಾಗಿ ಬೇಗ ಮಲಗಿಬಿಡ್ತಾಳೆ. ಸೊ ಗಾಡಿಯಿಂದ ಇಳಿದ ಮೇಲೆ ಗಾಳಿ ಯಾವಾಗ ಕಡಿಮೆ ಆಗುತ್ತೆ ಆವಾಗ ಎದ್ದೇಳ್ತಾಳೆ ಅವಳು. ನೋಡಿ, ಈ ಥರ ಇದೆ ರೋಡು, ಚೆನ್ನಾಗಿದೆ, ಹೋಗ್ಬೋದು. ಇದು ಹೋಳಿ ಹಬ್ಬ ಅಂದರೆ ಯಾವತ್ತಿರುತ್ತೆ, ಸೊ ಕದ್ರಿ ಹುಣ್ಣೆವು ಅಂತ ಹೇಳಿಬಿಟ್ಟು ಇರುತ್ತೆ, ಕ್ಯಾಲೆಂಡ್ರಲ್ಲಿ ಹಾಕಿರ್ತಾರೆ. ಸೊ ಅವತ್ತಿನ ದಿನ ವರ್ಷ ವರ್ಷ ಕೂಡ ತೇರನ್ನ ಎಳೀತಾರೆ. ಮಧ್ಯಾಹ್ನ ಒಂದು ಗಂಟೆಗೆ ತೇರು ಎಳೀತಾರೆ. ಆವಾಗ ನಾವು ಅಂದರೆ ತುಂಬ ರಶ್ ಇರುತ್ತೆ ಅವಾಗ ಹೋದರೆ. So one two three times ನಾನು ಹೋಗಿದ್ದೀನಿ ಒಂದು ಗಂಟೆಗೆ ತೇರು ಎಳೆಯೋ ಟೈಮಲ್ಲಿ. ಬಟ್ ಮದುವೆ ಆದಮೇಲೆ, ನಮ್ಮ ಪಾಪು ಆದಮೇಲೆ ನಾನು ಜಾಸ್ತಿ ನಾನು ಹೋಗಿಲ್ಲ, ಡಿಂಪು ಹುಟ್ಟಿದ ಮೇಲೆ. ಸೊ ಅದಕ್ಕೆ ಮುಂಚೆ ನೋಡಿದ್ದೀನಿ ನಾನು. ಸೊ ಹಾಗಾಗಿ ತುಂಬ ಜನ ಇರ್ತಾರೆ, ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಸುಧಾರಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಆಲ್ರೆಡಿ ಒಂದು ಟೂ ತ್ರೀ ಇಯರ್ಸಿಂದನೂ ಇದೆ ಅಂದರೆ ಈವ್ನಿಂಗ್ ಟೈಮಲ್ಲೇ ಹೋಗೋದು. ಹೋಗ್ಬಿಟ್ಟು ಜಾತ್ರೆ ಎಲ್ಲ ಮಗು ನೋಡುತ್ತೆ. ಸೊ ಹಾಗಾಗಿ ಎಲ್ಲ ತೋರಿಸ್ಕೊಂಬಿಟ್ಟು ಆರಾಮಾಗಿ ಸಂಜೆ ಟೈಮಲ್ಲಿ ಓಡಾಡ್ಕೊಂಡು ದೇವ್ರಿಗೆಲ್ಲ ಕೈ ಮುಗಿದ್ಬಿಟ್ಟು ಬರ್ತೀವಿ. ಸೊ ಇದೇ ಥರ ಮಾಡ್ತೀವಿ.
ತುಂಬ ಚೆನ್ನಾಗಿದೆ ರೋಡು, ಆರಾಮಾಗಿ ಹೋಗ್ಬೋದು. ಅವಾಗೆಲ್ಲ ಮುಂಚೆ ಇಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ನಡ್ಕೊಂಡು ಹೋಗ್ತಿದ್ರಂತೆ. ಸೊ ಈಗಲೂ ಕೂಡ ನಡೀತಾರೆ ನಡೆಯೋವಂಥವ್ರು, ಬಟ್ ಎಲ್ಲ ವೆಹಿಕಲ್ಸ್ ಇರೋದ್ರಿಂದ ವೆಹಿಕಲ್ಸಲ್ಲಿ ಆರಾಮಾಗಿ ಹೋಗ್ಬೋದು. ನೋಡಿ, ಸ್ಟಾರ್ಟಿಂಗ್ ಈ ಥರ ಗಾಡೀಲಿ ಹೋಗ್ಬೇಕಾದ್ರೆ ಪಾಸ್ ಆಯಿತು. ಈ ಥರ ಕೆತ್ತನೆ ಮಾಡಿದ್ದಾರೆ ನೋಡಿ. ಆಲ್ರೆಡಿ ಎಂಟ್ರಿ ಆಯಿತು, ಬೋರ್ಡೆಲ್ಲ ಹಾಕಿದ್ದಾರೆ. ಯೋಗ ಲಕ್ಷ್ಮೀ ನರಸಿಂಹ ಸ್ವಾಮಿ, ಭೋಗ ನರಸಿಂಹ ಸ್ವಾಮಿ ರಥೋತ್ಸವ ಅಂತ. ಸೊ ಗಾಡೀಲಿ ಸೈಡಲ್ಲಿ ಬಿಟ್ಟು ಜನ ಸ್ವಲ್ಪ ಆಲ್ರೆಡಿ ಕಡಿಮೆ ಆಗಿದ್ದರು. ಇದು ನೋಡಿ ರಥ ಈ ಥರ ಅಲಂಕಾರ ಮಾಡಿದ್ದಾರೆ. ಸೊ ದೇವಸ್ಥಾನದೊಳಗೆ ಕ್ಯೂ ಇತ್ತು, ಹೋಗಲಿಲ್ಲ. ಸೊ ಹಾಗಾಗಿ ಜಸ್ಟ್ ರಥೋತ್ಸವ ಮಾಡಿರೋದೆಲ್ಲ ತೇರ್ನೆಲ್ಲ ವಿಡಿಯೋ ಮಾಡಿಕೊಂಡು ಫೋಟೋ ತೆಕ್ಕೊಂಡು ನಾವು ಕೂಡ ಒಂದೆರಡು ಸೆಲ್ಫಿ ತೆಕ್ಕೊಂಡು ಮನೆಗೆ. ನನ್ನ ಮಗಳಿಗೆ ಜಾತ್ರೆಯಲ್ಲಿ ಏನೂ ಕೊಡಿಸ್ಲಿಲ್ಲ. ಕಿಚನ್ ಐಟಮ್ಸ್ ಇತ್ತು ಆಲ್ರೆಡಿ, ಇನ್ನೊಂದು ಕಿಚನ್ ಐಟಮ್ಸ್ ಒಂದು ಕೊಡಿಸ್ತೀನಿ ಅಂತ ಹೇಳಿದ್ದೆ, ಫಸ್ಟೇ ತಗೊಂಡ್ಲು. ಈಗ ಮನೆಗೆ ಹೊರಟ್ವಿ. ನೋಡಿ, ಈ ಥರ ತುಂಬ ಕಾಡು ತುಂಬ ಚೆನ್ನಾಗಿದೆ, ವ್ಯೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇಳಿದ್ಬಿಟ್ಟು ಹೋಗ್ಬಿಟ್ಟು ವಿಡಿಯೋ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಭೇಟಿ ನೀಡಿಲ್ಲ ದಯವಿಟ್ಟು ಭೇಟಿ ನೀಡಿ. ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ನೋಡಿ, ಈ ಥರ ಕಿಚನ್ ಐಟಮ್ಸ್ ತೊಗೊಂಡಿದ್ಲು, ಅವಳಿಗೆ ತುಂಬ ಇಷ್ಟ ಆಯ್ತದು. ಮನೆಗೆ ನಾನಲ್ಲಿ ಇದು ಹೂವಿನ ಹಾರ ಫೋಟೋಗೆ ಹಾಕೋದು ನಾಲ್ಕು ಹೂವು ಹೂವಿನ ಹಾರ ಐವತ್ತೈವತ್ತು ರೂಪಾಯಿ ಒಂದೊಂದು. ನೋಡಿ ಚೆನ್ನಾಗಿದೆ. ಸ್ವಲ್ಪ ಕಡಿಮೆ ಮಾಡಿಕೊಂಡು ತಗೊಂಡೆ, ಅವ್ರು ಜಾಸ್ತಿನೇ ರೇಟ್ ಹೇಳಿದ್ರು. ನಾನು ಫೋಟೋಗೆ ಹಳೇದಾಗಿತ್ತು ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಓಕೆ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನಷ್ಟು ವಿಡಿಯೋಸ್ನ ನನ್ನ ಚಾನಲಲ್ಲಿ ತರ್ತಾ ಇರ್ತೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.